Hi everyone, welcome back to the new vlog. So <clears throat> ರಾತ್ರಿ ಆಗ್ಯದ ನೋಡ್ರಿ. ರಾತ್ರಿ ಡಿನ್ನರ್ ಟೈಮಿಗೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಡಿನ್ನರಿಗೆ ಏನು ಮಾಡೀನಿ ಅಂದ್ರೆ ತೋರಿಸ್ತೀನಿ ಬರ್ರಿ. ಫಸ್ಟ್ ಪುಲಾವ್ ಮಾಡೀನಿ. ಪಲಾವ್ ಇಷ್ಟ, ಪಲಾವ್ ತಿಂತೀನಿ ಅಂತಂದರು, ಪಲಾವ್ ಮಾಡೀನಿ. ಇದ್ರ ಜೊತೆ ಕಾಂಬಿನೇಷನ್ ಏನು ಮಾಡೀನಿ ಅಂದ್ರೆ ರಸಮ್ ಮಾಡೀನಿ. ಡೆಡ್ ಅಪೋಸಿಟ್ ಕಾಂಬಿನೇಷನ್, ಬಟ್ ಇದೇ ಬೇಕಾಗಿತ್ತಂತ ನಮ್ಮ ಯಜಮಾನ್ರಿಗೆ, ಇದೇ ಮಾಡಂದ್ರೆ ಇವತ್ತು ರಸಮ್ ಮಾಡು ಅಂದರು. ಸೊ ರಸಮ್ ಮಾಡೀನಿ. ನೋಡಿದ್ರೆಲ್ಲ ಏನು ಮಾಡೀನಿ ಅಂಥೇಳಿ. ಏನು ಉಣ್ತಾರೋ ಅದು ಮಾಡೋದೇ ಬೆಸ್ಟ್ ಅಲ್ಲ. ಸುಮ್ಮನೆ ಅದು ಇದು ಮಾಡಿಟ್ಟು ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದ್ರೆ ಯಾಕಂತವ್ರು ಏನು ಹೇಳ್ತಾರೋ ಏನು ಉಣ್ತೀನಂತಾರೋ ಅದೇ ಮಾಡಿಡೋದು. ನಮಗೂ ಕಂಫರ್ಟೇಬಲ್ಲ, ಅವ್ರಿಗೂ ಇಷ್ಟ ಆಗ್ತದ. ಸೊ ಇದೇ ರೀತಿ ನಡ್ಕೊಂಡು ಹೋಗ್ಬೇಕು ಲೈಫ್ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಹೂವು ದೇವ್ರಿಗೆ ಇಲ್ಲ ಅಂತ ಹೇಳಿ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಇದು. ನಾನಂತೂ ತಂದಿಲ್ಲ, ಅದಕ್ಕೆ ಈಗ ಹೊರಗೆ ಹೋಗಿದ್ರು ತೊಗೊಂಬಂದಾರ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗ್ಯಾವ. Welcome back. Next day ನೋಡ್ರಿ ಇದು. ನೆಕ್ಸ್ಟ್ ಡೇ ಅಂದ್ರೂ 12 ಗಂಟೆ ಆಗ್ಯದ. ಮಮ್ಮಿ ಬಾ ಅಂತ ಮುಂಜಾನೆ ಹೇಳ, ಇವ್ರು ಊರಿಗೆ ಹೋಗ್ಯಾರ. ಅದನ್ನು ಹೋಗೋದಾಗಿಲ್ಲ ನನಗೆ, ಯಾಕಂದ್ರೆ ಮಳೆ ಹೊಂಟದ ಹೊರಗೆ. ಸಣ್ಣದ ಸಣ್ಣದ ಅಲ್ಲಿ ಬಾ ಅಂತಂದ್ರು, ಇಲ್ಲ ಬೇಡ ಅಂತ ಅನ್ಕೊಂಡು ಹಿಡ್ತನ ಇಲ್ಲೇ ಕುಂತೀನಿ. ಟಿಫನ್ ಮಾಡೋದಿತ್ತು, ಟಿಫನ್ನು ಲೇಟ್ ಮಾಡ್ದೆ. ಯಾಕೋ ರಾತ್ರಿ ಎಲ್ಲ ಸಮ್ಮು ಯಾಕೆ ಮನ್ಯಾಗ ಹೇಳ ಅಂದ್ರೆ ಸಮ್ಮುನ್ ಕಾಲು ಬೆನೆಗೆ ನೋಡ್ರಿ, ವ್ಯಾಕ್ಸಿನ್ ಹಾಕ್ಸ್ಕೊಂಡಳಲ್ಲ.
ಕಾಲಿಗೆ ಹೊಡೆದ್ರಿ ಈಗ.
ಸಾರಿ, ಹಿಂದೆ ಬಂದು ನಿಂತಾಳ, ನನ್ನ ಕೈಯಾಗ ಬ್ಯಾಗ್ ಅದ, ಆಕಿನ ಕಾಲಿಗೆ ಹತ್ತದಂತ. ಸಾರಿ, ಚಲೋ ಬೇಕಂತ ಹಾಕಿವ್ ನೋಡ್ರಿ ಇದು ಡೋರಿಗೆ. ಯಾರೇ ಮನ್ಯಾಗ ಬಂದಿದ್ದು ಹೋಗಿದ್ದು ಗೊತ್ತಾಲಿ ಅಂತೇಳಿ ಬೇಕಂತ ಹಾಕಿವದು.
ಹ್ಞೂ ಹ್ಞೂ ಹ್ಞೂ.
ಜಾಸ್ತಿ ಮಾತಾಡಬೇಡ ಇಲ್ಲ.
ನೀವು ಹೊಲದ ಬಂದಿರ್ತಾವ ಮಕ್ಕಳದ ಒಂದು ಹೊಲದ ಚಟ ಅದ ನಿನಗೆ.
ಎಳ್ಳ ಮಸಿ ಕಡುಬು ಮಾಡ್ಲಕತ್ತಾವ ನೋಡ್ರಿ ಮಮ್ಮಿ ಇವತ್ತ ಊಟಕ್ಕೆ. ಅದಕ್ಕೆ ಬಾ ಅಂತ ಹೇಳ ನನಗೆ ಬಂದೀನಿ. ಎಲ್ಲ ಇತ್ತಂತ ತರಕಾರಿ, ಅದಕ್ಕೆ ಎಳ್ಳ ಮಸಿ ಕಡುಬು ಮಾಡ್ಲತ್ತಾಳ. ಅಂದ್ರೆ ಎಲ್ಲ ಮಸಿ ಅಡುಗೆ, ಕಡುಬ, ಬಜ್ಜಿ, ಭರ್ತಾ, ಹಿಂಡಿ ಪಲ್ಯ ಎಲ್ಲ ಟೇಸ್ಟಿ ಟೇಸ್ಟಿ ಇರ್ತವೆ. ಮೊನ್ನೆ ಮಾಡ್ತೀನಿ ಅಂದ್ರೆ ನಮ್ಮ ಯಜಮಾನ್ರು ಬ್ಯಾಡ ಅಂದರು ಮಾಡ್ಲಕ್ಕ, ಬಟ್ ನನಗೆ ಭಾಳ ಇಷ್ಟ. ಸೂಪರ್ ಸೂಪರ್ ಆಗಿರ್ತವೆ. ಉಂಡ್ರ ಅದ ಹೊರ ಮಳೆ ಬೇರೆ ಹೊಂಟದ.
ನಮ್ಮೂರ್ ಕಡೆ ಇವು ಸಣ್ಣ ಸಣ್ಣ ಮಾಡ್ತಾರ ಕಡಬ, ಬಟ್ ಇವು ಗುಲ್ಬರ್ಗ ಸೈಡಿನ ಕಡಬ ಅವ ಇವು ಇಷ್ಟಿಷ್ಟು ಇರ್ತಾವ. ನಮ್ಮ ಕಡೆ ಇಷ್ಟಿಷ್ಟೇ ಮಾಡ್ತಾರ ಕಡಬ ಸಣ್ಣ ನಮ್ಮೂರ್ ಕಡೆ. ಇವು ತವ್ರ ಮನೆ ಕಡಬ, ಅವು ಗಂಡನ ಮನೆ. ಇಲ್ಲಿ ಕಡಬ ಕುದಿಲಕ್ಕೆ ಇಟ್ಟಾರ ನೋಡ್ರಿ. ಹಿಂಗೆ ಇಡ್ತೀವಿ ಊರಾಗಾದ್ರ ರೌದಿ ಅಂತ ಇರ್ತದಲ್ಲ, ರೌದಿ ಹಾಕಿ ಇಡ್ತಾರ, ಚಲೋ ಇದಾಗ್ತದ. ಆಯ್ತು, ಇವು ಸ್ಟೀಮ್ನಾಗೆ ಬೇಯಿಸೋ ಕಡಬ. ಇಲ್ಲಿ ಪುಂಡಿ ಪಲ್ಯ ಹಾಕಿ ಬಜ್ಜಿ ಪಲ್ಯ ಅಪ್ಲೈ ಮಾಡಾಳದು.
ಎಲ್ಲ ಬೇಕರಿ ಐಟಮ್ ಇರುತ್ತೆ, ಎಲ್ಲ ಬೇಕರಿ ಬಿಸ್ಕೆಟ್ ಅಲ್ಲಿ ಹೇಗಿರುತ್ತೆ, ಬನ್ನಲ್ಲಿ ಹೇಗಿರುತ್ತೆ.
ಇದು ಭಜ್ಜಿ, ಇದು ಕಾಳು ಪಲ್ಯ. ಉಸ್ಸು ರೆಡಿ ಆಗ್ಯಾವ, ಉಣದೇ ಅದ ಈಗ.
ಹುರುಳಿಕಾಳಿನ.
ಅದ್ರ ಮಜ್ಜಿಗೆ ಕೊಟ್ಟಾಳ, ಹೊಟ್ಟೆ ಫುಲ್ ಆಗ್ಬಿಟ್ಟವು. ಒಂದು ಗ್ಲಾಸ್ ಮಜ್ಜಿಗೆ ಕುಡೋರು ಹೊಟ್ಟೆ ಫುಲ್ ಆಗ್ಬಿಟ್ಟದ ನೋಡ್ರಿ. ಏನೋ ಊಟ ಮಾಡ್ಲಕ್ ಮನ್ಸಿಲ್ಲ, ಹಶು ಇಲ್ಲ. ಮನ್ಸಂದ್ರೇನೋ ಹಶು ಇಲ್ಲ, ಮನ್ಸೆಲ್ಲ ಭಾಳ ಅದ ಅದೆಲ್ಲ ನೋಡಿ. ಬಟ್ ಆಮೇಲೆ ಉಣ್ತೀನಿ ಸ್ವಲ್ಪ ಹೊತ್ತು ಬಿಟ್ಟು. ಫುಲ್ ರೆಡಿ ಆಯ್ತು ನೋಡ್ರಿ ಈಗ ಊಟ. ಕಡಬ್ನು ಕುದ್ದಿದ್ದಾಯ್ತು. ತಾಟಿಗೆ ಹಚ್ಕೊಂಬಂದಾಳ ಮಮ್ಮಿ. ಆಯ್ತು, ಊಟ ಮಾಡೋದೇ ಅದ. ಎಲ್ಲರೂ ಬರ್ರಿ ಊಟ ಮಾಡಮ್ಮ ಎಲ್ಲರೂ. ಎಳ್ಳಮಸಿ ಅಡಿಗೆ.
Later.
ಹೋಗಮ್ಮ, ಹಾಕೋ ಬ್ಯಾಗ. ಶ್ರೇಯಸ್ ಇಲ್ಲಿಗೆ ಬಂದ ನೋಡ್ರಿ ಸ್ಕೂಲ್ ಮುಗಿಸ್ಕೊಂಡು. ಆಯ್ತು, ಈಗ ನಮ್ಮ ಮನೆಗೆ ಹೊಂಟಿವಿ. ಹಾಕು
ಶೂಸ್ ಹಾಕೋಬೇಕಲ್ಲ.
ಹಾಕೋ, ಶೂಸ್ ಹಾಕೋ, ಕುಂದ್ರಬೇಡ. Hi, welcome back. ಸಾಯಂಕಾಲ ಆಗ್ಯದ ಮನೇನಿದು ನೆಕ್ಸ್ಟ್ ಡೇ ನೋಡ್ರಿ. ಕೆಲಸ ನಡೀತಾನೆ ಅದ ಕಂಟಿನ್ಯೂ ನಂಗೆ. ಹಾಗಾಗಿ ವ್ಲಾಗ್ ಟೈಮಿಗೆ ಹಾಕೋದೇ ಆಗಲ್ಲಾಗ್ಯದ. ಎಷ್ಟು ಟ್ರೈ ಮಾಡ್ತೀನಿ ಟೈಮಿಗೆ ಹಾಕ್ಬೇಕಂತ, ಬಟ್ ಮತ್ತೂ ಏನಾದರೂ ಒಂದು ರೀಸನ್ಲಿಂದ ಮತ್ತೆ ಲೇಟ್ ಆಗ್ಲತ್ತದ. ಚಾ ಇಟ್ಟಿನಿ, ಚಾ ಕುಡಿಬೇಕಾಗ್ಯದ. ಯಾಕೆ ಹೆಡ್ಡೇಕ್ ಆಲತ್ತದ ಇಲ್ಲಿ ಒಂದು ಸೈಡ. ಸಮು ಈಗ ಎದ್ದು ಬಂದು ನಿಂತಾಳ, ಸ್ವಲ್ಪ ಮಲ್ಕೊಂಡಿದ್ಲ ಆಕಿನೂ. ಸೊ ಹಾಗಾಗಿ ದೀಪ ಹಚ್ಚಿ ಚಾ ಮಾಡಕ್ಕಿಟ್ಟೀನಿ. ಇವತ್ತ ಮುಂಜಾನೆ ಹಿಡ್ದು ಮಳೆ ಹೊಂಟದ ನೋಡ್ರಿ ಕಂಟಿನ್ಯೂ ಆಗಿ. ಬಟ್ ಯಾವುದು ಬಟ್ಟೆ ಒಣಗಲ್ಲ ಅಂತ ಪರಿ ಮಳೆ ಅದ. ಅಂದ್ರೆ ಜಿಟಿ ಜಿಟಿ ಮಳೆ ಅದ, ಜೋರು ಬಂದಿದ್ನು ಅಲ್ಲ ಬಿಟ್ಟಿದ್ನು ಅಲ್ಲ, ಜಿಟಿ ಜಿಟಿ ಮಳೆ ಬೆಳಗ್ಗೆಯಿಂದ ಹೊಂಟದ ಹಾಗೆ. ಸೊ ಅದಕ್ಕೆ ಇರ್ಬೋದು ಕ್ಲೈಮೇಟ್ ಸಲಿಗೆ ನನಗೆ ಹೆಡ್ಡೇಕ್ ಆಗ್ತದ. ಇನ್ನೊಂದು ಏನಂದ್ರೆ ಇವ್ರು ಚಶ್ಮಾ ಮಾಡ್ಸಕ್ಕೆ ಹಾಕಕ್ಕೆ ಹೋಗೋದಿತ್ತು, ಅದನ್ನೂ ಫ್ಲಾಪ್ ಆಯ್ತು ಇವತ್ತ. ಯಾಕಂದ್ರೆ ಮಳೆ ಸಲುವಾಗಿ ಹೋಗೋದು ಆಗಲಿಲ್ಲ ನಮಗೆ, ಬಿಟ್ಟೆವು. ಅವ್ರಿಗೂ ಕೆಲಸ ಜಾಸ್ತಿ ಅದ, ಕೆಲಸ ಮಾಡ್ಲಾಗತ್ತಾರ. ನಂದು ಬೇರೆ ಕೆಲಸ ನಡೆದಿತ್ತು, ಅದ್ರ ನಂದು ಟೈಮ್ ಹೋಯ್ತು. ಸೊ ಹಾಗಾಗಿ ಈಗ ಚಹಾ ಕುಡ್ದು ಮತ್ತು ಅಡ್ಗೆ ಅಂದ್ರೆ ಸಾಬುದಾಣಿ ಮಾಡಬೇಕು.
ಒಂದೇ ಟೈಮ್ ತಿಂತಾರ, ಅದನ್ನು ಸಾಬುದಾಣಿನೇ ತಿಂತಾರೆ, ಊಟ ಮಾಡಲ್ಲ ಇವತ್ತು. ಆಮೇಲೆ ಬೆಳಗ್ಗೆ ಮಕ್ಕಳಿಗೆ ಲೆಮನ್ ರೈಸ್ ಮಾಡಿದ್ದ, ನಾನು ಮಧ್ಯಾಹ್ನ ಅದೇ ಉಂಡ್ಬಿಟ್ಟ, ನಂದು ಒಪ್ಪತ್ತಿದ್ದಿದ್ದು ಸರಿಯಾಗ. ಈಗ ಫಸ್ಟ್ ಚಹಾ ಕುಡಿತೀನಿ, ಆಮೇಲೆ ಮಾತಾಡ್ತೀನಿ. ಇವ್ರದ್ದು ಹುಟ್ಟಿದಬ್ಬ ಅದ ರೀ ನಾಳೆಗೆ 19ನೇ ತಾರೀಕು. ಆದ್ರೆ ಇವತ್ತೇ ಮಾಡ್ಲತ್ತೀವಿ, ನಾಳೆ ಸಿಗಲ್ಲ ಸಾಹೇಬ್ರ ಕೈಗೆ, ಅದಕ್ಕೆ ಇವತ್ತೇ ಮಾಡ್ಲತ್ತೀವಿ ಇವತ್ತು.
ಏನದು?
ಅಲ್ಲ.
ಹ್ಮ್.
24 ವರ್ಷ ಅದು.
ಈಗ 24 ವರ್ಷ ಅದು.
25 ಚಲೋನು.
ಹ್ಮ್.
ಅಯ್ಯೋ.
ಸಮು ಬಾ.
ಬಾಮ.
ಇದೆಲ್ಲ
ಅದು ಲೈಟ್ ಹಾಕು.
Cake cutting.
ಎಲ್ಲ ಮಾಮ, ಇದು ನೀವೇ ಹಚ್ರಿ.
ಹ್ಯಾಪಿ ಬರ್ಡೇ ಹಾಡ.
ಈ ಟೈಮ್
ಇನ್ನ ಆಗಿಲ್ಲ ಸಿಮಿ. ಮೊದಲು ಸೆಲೆಬ್ರೇಟ್ ಮಾಡ್ತೀವಿ, ನಾಳೆ ಸಿಗೋಲ್ಲ.
ಆ ಕಡೆ ಅದ್ರ ನಿಂದ್ರಬೇಡ. ಇವಾಗ ಮಜಾ ಅನಿಸ್ತದ ನಂಗೆ ಕೇಕ್ ಕೇಕ್ ಕಟ್ ಮಾಡೋದು.
क्या बोला? कैसे केक कट करना?
ಹಮಾರೆ ಪೇ.
मामा ने कभी देखा।
ಜಲ್ದಿ ಕಟ್ಟಾರ ಮಾಡ್ರಿ ನೀವು.
Happy birthday to you, happy birthday to you, happy birthday to you, happy birthday to you, may God bless you.
To become energetic from the laziness.
ये हमारा गिफ्ट.
ಗೊತ್ತಾ ನಿನ್ನ
ಮೇರಾ.
ನಿಂಗೂ ಹಾಕ್ತಾರೆ.
ಅಂದ್ರೆ ಪೋಲಿಯೋ ಅದ ನಿನಗೂ ಹಾಕ್ತೀನಲ್ಲಕ್ಕ.
ಮಾಮಿ.
ಮಾಮಿ ಮಾಮಿ ಮಾಮಿಗಂತ ತಿನ್ಸೋ.
ಮಾಮಿ ಇಲ್ಲ ಅಲ್ಲಿ.
ಶೀಗ್ ತಿನ್ಸು, ಮಾಮಿಗ್ ತಿನ್ಸು.
ಹಿಂಗ್ ವಿಡಿಯೋ ಕಾಲ್ ಇಂದ ಹಿಂಗ್ ಮಾಡ್ಬೋದು.
ಮಾಮ, ನಾ ತಿನ್ಸೋ ಟೈಮಿಗೆ ನೋ ಡಯಟ್ ನೋ.
ಹಂಗ್ ಮಾಡ್ಬೇಕಾ?
ಏನು ಬರ್ಬಾರ್ದು ಮಧ್ಯದಲ್ಲಿ.
ನೀನ್ ತಿನ್ನಮ್ಮ.
ಮತ್ತೆ ಹೊಟ್ಟೆ ತುಂಬಿದೆ ನಂಗೆ ಇವಾಗ.
ನಿಂದ್ರ ಕೇಕರ ತಿನ್ಸ್ಲ ಮೊದಲ.
ಅಮ್ಮಣ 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 ಅಮ್ಮಣ.
ಅಲ್ಲಿಂದ ತೊಗೊಂಡು ತಿನ್ಸ್ರಿ.
ಈಗ.
ಕೇಕ್ಲಿಂದ ವಿಭೂತಿ ಹಚ್ತಾರ ನೋಡಿ ಈಗ.
ಸೊ ಅಷ್ಟು ಬೇಡ.
ಏ, ಒಂದೇ ಒಂದೇ.
ಇಬ್ರು ಕಲ್ತು ಒಂದೇ ತಿನ್ಸ್ರಿ.
ಹಾ, ಇಬ್ರು ಕಲ್ತು ಒಂದೇ ತಿನ್ಸು. ಏ, ವೇಟ್.
ತಿನ್ಸು ತಿನ್ಸು ತಿನ್ಸು.
ಆ ಆ.
ಚಲೋ ಕೂಡು ಮತ್ತ.
ಮುಖ ತೊಕೊಂಬರ್ತೀನಿ ನಾನು.
ನೋಡಿ, ನಿಂದ್ರ ನಿಂದ್ರ, ಪೋಸ್ ಪೋಸ್ ಪೋಸ್.
ಫೋಟೋ ಮತ್ತೆ ಥಂಬ್ನೇಲ್.
ಬೆಳಿಗ್ಗೆ ಹಚ್ಚಿ ಚಾಕ್ಲೇಟ್ ಹಚ್ತೀನಿ ಮತ್ತ.
ಮೇಕಪ್ ಮಾಡ್ತಾರ ಹೋದ್ರು ಮೊದಲು.
ಮುಖ ತೊಳ್ಕೊಬೇಡ.
ಕೀಚೇನ್.
ಅದಕ್ಕೆ ತೋರ್ಸು. ಆ ಕಡೆ ಬರ್ತಾನಲ್ಲವ. ಹಿಂಗೆ ಹಿಂಗೆ ಇಡಿ.
First gift.
ಏ, ಟ್ರಾಫಿ ಕೊಟ್ಟಂಗ್ ಕೊಡ್ಬೇಕದು.
Thank you so much, Shreyas.
Nice.
ಮಾಮ, ಕಣ್ಣು ಮುಚ್ಬೇಕಂತ ನೀವು.
ನಿಂದು.
ಕಣ್ಣು ಮುಚ್ಕೋಪ.
ಕಣ್ಣು ಮುಚ್ಕೊಂಡು ಕೊಡಪ್ಪ.
No pack.
Old fashion ಆಯ್ತದ, ಸೀದಾ ಡೈರೆಕ್ಟ್ ಕೊಡೋದು. ಈಗ ಏನು ಇದು ಮಾಡೋದಿಲ್ಲ packing.
I knew it. <laughs> ನಂಗೆ ಗೊತ್ತಿತ್ತು ಇವಳು ಇದೇ ಮಾಡಿರ್ತಾಳೆ ಅಂತೇಳಿ. Very nice.
ಕೈಲೇ ಮಾಡಿ ಆಡೋದು.
ಆ, ನಂಗೆ ಗೊತ್ತಿರಲಿಲ್ಲ.
ಸೂಪರ್.
ಗಣೇಶ.
उनको पता भी नहीं चल रहा कि तुम्हें क्या.
तो दूर से देखा है.
ಸಮ್ಮು ಮಾಡ್ಯಾಳದು.
clay ಇಂದ ಮಾಡಿದಾಳೆ.
ಇಲ್ಲ.
ಇರು, ಯಾಕ ಹೋಯ್ತಿದು?
ಪಕ್ಕ.
ಯಾಕಮ್ಮ?
ಜಲ್ದಿ.
ಶ್ವೇತಾ, ಮ್ಯೂಟ್ ಆಗ್ಯದ.
अच्छे से अण्णा, तूने अच्छे से नहीं बंद किया.
अच्छे से.
ತೆಗಿ.
Thank you.
Shweta, ತೋರ್ಸು.
ಭಾರಿ ಮಾಡ್ರಿ ಅವ.
This has some
ಭಾರಿ ಮಾಡ್ಯಾಳದು.
ಹಚ್ಚೆ ತೋರ್ಸ್ಲಿ ಒಂದ್ಸಲ.
ಹಾ.
ಏನ್ ಹಚ್ಚದ ಇವತ್ತು?
ಏ, ನೀವು ನೋಡ್ರಿ, ವೇಟ್.
ಮ್ಯಾಲ್ ಹಚ್ಚರ್, ತೆಳಗ ಶಿವನ್ ಮ್ಯಾಲ.
ಅರೆ ಅಮ್ಮ, ಸುಮ್ಮನಿರಮ್ಮ.
ಏನದ ಕೆಳಗಿದು?
ಅಲ್ಲಿ ನೀರ್ ಹಾಕ್ಬೇಕು, ತಳಗಿನ ಬರುತ್ತೆ.
ಅಲ್ಲ, ಇದು ಕೆಳಗೆ ಎದ್ರ ಮೇಲೆ ಮಾಡ್ಯಾಳ ಅಂದ.
ಸಿಮೆಂಟ್.
ಎಷ್ಟು ಸ್ಮೂತ್ ಅಲ್ಲ, ಫುಲ್ ಕೆಳಗು.
ಅದೇ ತಳಗಿಂದ ಸಿಮೆಂಟ್.
ನೈಸ್. ಮ್ಯಾಲ ಇದಾಗಲ್ಲ ಅದು.
ಹ್ಞೂ.
ಏ ನೋಡ್ರಿ ಮಾಮ.
ಸೆಟ್ ಮಾಡಕ್ ಒಂದು.
ಗಾಳಿ ಬರ್ತಲ್ಲ.
ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ.
अच्छे से दिखा भी रहा है तू।
ಹಾ.
ಎಲ್ಲ ಒಟ್ಟು ಕ್ಲೇನೆ ಇದು. ಇದ್ರಾಗ ಒಂದ್ ಸ್ವಲ್ಪ ಇದು ಬೈಂಡಿಂಗ್ ವೈರ್ ಹಾಕಿನಿ, ಸಿಮೆಂಟ್ ಅದ ಅಷ್ಟೇ, ಪೂರಾ ಕ್ಲೇ. ಇದು ಗಡಿಗಿನೂ ಕ್ಲೇಲಿಂದ ಮಾಡೀನಿ.
ಸೇಮ್ ಹಾಲು ಬಿದ್ದಂಗೆ.
ಗೊತ್ತಾಯ್ತು ನೋಡುದು.
ಮನೆ ಅಲ್ಗಾಡ್ಸ್ಬೇಡ್ರಿ ನೀವು, ಏರ್ ಹಾಕ್ಬೇಡ್ರಿ ಅದು.
ಮಧ್ಯಾಹ್ನ ನೋಡಿ, ಸೇಮ್ ಹಾಲು ಬಿದ್ದಂಗೆ ಮ್ಯಾಲ.
ಹಾಲಿನ ಅಭಿಷೇಕ ಆದಂಗ ಆತದ ಮ್ಯಾಲ ಬಿದ್ರ, ಬಟ್ ಅದು ಗಾಳಿ.
ವಿಡಿಯೋ ತೋರಿಸ್ತೀನಿ ನಾನು ನಿಮಗೆ ಏನು ಮಸ್ತ್.
ಈಗ ಬೀಳ್ತದ ನೋಡಿ ಈಗ.
ಚೆನ್ನಾಗ್ ಕಾಣಿಸ್ತದೆ.
थोड़ा पास से दिखा मामी को।
Birthday celebration ಎಲ್ಲ ಮುಗೀತು ನೋಡ್ರಿ. ಅವ್ರ ಮನೆಗೆ ಹೋದ್ರು ಅವರು. ಕೇಕ ಮತ್ತಿನಲ್ಲ ಡಯಟ್ ಮಾಡ್ತಾನ ಮಕ್ಕಳದಂತೇಳಿ ಇಲ್ಲೇ ಬಿಟ್ಟು ಹೋಗ್ಯಾನ. ಇದು ನಾ ಕೊಟ್ಟು ಗಿಫ್ಟ್ ಅವನಿಗೆ. ಸೊ ಕಾಣ್ಲತ್ತದ ಅನ್ಕೋತೀನಿ, ಭಾಳ ಇಷ್ಟ ಆಗ್ಯದ. 2 ದಿವಸ ಅದಕ್ಕೆ ಟೈಮ್ ಕೊಟ್ಟು 8 ದಿವ್ಸಲಿಂದ ಮಾಡ್ಲಾಕತ್ತೀನಿ. ಯಾಕಂದ್ರೆ ಅದು ಕ್ಲೇ ಅದಲ್ಲ, ಡ್ರೈ ಆಗಿ ಡ್ರೈ ಆಗಿ ಇದಾಗಬೇಕು. ಹಾಗಾಗಿ 8 ದಿವ್ಸಲಿಂದ ಮಾಡಿ ಇವತ್ತು ಕಂಪ್ಲೀಟ್ ಆಯಿತು. ಅವನಿಗೆ ಇಷ್ಟನೂ ಆಯಿತು. ಸೊ ಕೊಡೋ ಗಿಫ್ಟ ಕಾಸ್ಟ್ಲಿನೇ ಇರ್ಬೇಕಂತಲ್ಲ, ಅವ್ರಿಗೆ ಇಷ್ಟ ಆಗ್ಬೇಕು. ಅದು ಇಷ್ಟ ಆಯ್ತು ಅವನಿಗೆ. ಸೊ ಅಷ್ಟೇ ಸಾಕು, ಸಾರ್ಥಕ ಆಯ್ತು ನಾ ಮಾಡಿದ್ದು ಅನ್ಕೋತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.